ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಸಾಧನಾಗೆ ಸುಮನ ಚಾಲೆಂಜ್ ಮಾಡಿದಾಳೆ. ಈ ಕಡೆ ಸುಮನ ಕೊಟ್ಟಂತ ಹೇಟು ಸಾಧನಾಗೆ ಇನ್ನೂ ಕೂಡ ಬಿಸಿ ಮುಟ್ಟಿಸ್ತದೆ. ಇದೇನಿದು, ನಾನು ಯಾವ ರೀತಿ ಹೋಗ್ತೀನೋ ನಂದೇ ಟ್ರ್ಯಾಕಲ್ಲಿ ಬರ್ತಿದ್ದಾಳಲ್ಲ ಇವಳು, ರೆಬಲ್ ಆಗ್ಬಿಟ್ಟಿದ್ದಾಳಲ್ಲ, ಇವಳಿಗೆಲ್ಲ ಸಾಥ್ ಕೊಡ್ತಿರೋದೇ ಸುಭಾಷ್. ಸುಭಾಷ್ಗೆ ಮೊದಲು ಬಿಸಿ ಮುಟ್ಟಿಸ್ಬೇಕು ಅಂತ ಹೇಳಿ ಸಾಧನ ತೀರ್ಮಾನ ಮಾಡಿದಾಳೆ. ಜೊತೆಗೆ ಇಲ್ಲಿ ಸುಭಾಷ್ ಬರ್ತಿದ್ದಾಗ ಈ ಕಡೆ ಸುಭಾಷ್ನ ತರಾಟೆಗೆ ತಗೋತಾಳೆ. ಏನು ಅನ್ಕೊಂಡಿದ್ಯಾ ನೀನು? ಸರಿಯಾಗಿ ಕೆಲಸ ಮಾಡಬೇಕಲ್ವ? ಸರಿಯಾಗಿ ಕೆಲಸ ಮಾಡಿಲ್ಲ ಅಂದರೆ ಖಂಡಿತ ನೀನು ಕೇಪಬಲ್ ಅಲ್ಲ ಅಂತ ನಿನ್ನ ಕೆಲಸದಿಂದ ತೆಗಿಬೇಕಾಗತ್ತೆ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಇದರಿಂದಾಗಿ ಸುಭಾಷ್ಗೆ ತುಂಬಾ ಬೇಜಾರಾಗ್ತದೆ, ನೋವಾಗ್ತದೆ. ಇದೇನಿದು, ಸುಮ್ಮನೆ ಸುಮ್ಮನೆ ಕರೆದು ಈ ರೀತಿ ಬೈತಾರೆ, ಮಾತಾಡ್ತಾರಲ್ಲ ಅಂತ ಆಲ್ರೆಡಿ ತುಂಬ ಬೇಜಾರು ಮಾಡ್ಕೊಂಡಿದ್ರು. ಆಗ ರಾಜಿ ಕೂಡ ಹೇಳಿದ್ರು. ಈ ಕಡೆ ಸುಭಾಷ್ಗೂ ಕೂಡ ಗೊತ್ತಾಗ್ತದೆ, ತಾನು ಮನೆ ಮಗ ಅಲ್ಲಿ ಹೋಗಿರೋದ್ರಿಂದ ಅವರ ಒಂದು ಇನ್ಸೆಕ್ಯೂರಿಟಿ ಫೀಲ್ ಕಾಡ್ತದೆ, ಅದಕ್ಕೋಸ್ಕರ ಈ ರೀತಿ ನಡ್ಕೋತಿರ್ಬೋದು ಅಂತ. ಬಟ್ ಈ ಬಾರಿ ಯಾಕೆ ನಡ್ಕೋತಿರೋದು? ಸುಭಾಷ್ಗೆ ಬಿಸಿ ಮುಟ್ಸೋಕೆ ಬೇಕು, ಸುಮನಾಗೆ ಹೆಲ್ಪ್ ಮಾಡ್ತಿರೋದು. ಸುಭಾಷ್ ಅವನ ಬಲಗೈ ಆಗಿದ್ದಾನೆ, ಅವಳ ಬಲಗೈ ಅನ್ನೋದ್ರಿಂದಾಗಿ ಈ ಕಡೆ ಸಾಧನ ಕೆಂಡಾಮಂಡಲ ಆಗಿದ್ದಾಳೆ. ನಂತರ ಈ ಕಡೆ ಸುಮನ ಹೇಗಾದರೂ ಮಾಡಿ ಕಾತ್ಯಾಯಿನಿ ಅತ್ತೆನ ಭೇಟಿ ಮಾಡಬೇಕು, ಹೂ ಮಾರೋ ಮಾರ್ಕೆಟ್ಗೆ ಹೋದರೆ ಅಲ್ಲಿ ಕಾತ್ಯಾಯಿನಿ ಅತ್ತೆ ಸಿಗ್ಬೋದು ಅಂತ ಅಂದ್ಕೊಂಡು ತುಂಬ ವರ್ಷಗಳ ನಂತರ ಹೂ ಮಾರ್ಕೆಟ್ಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ರೆ ತೀರ್ಥ ನಾನೇ ಬಿಡ್ತೀನಿ ಅಂತ ಹೇಳ್ತಾರೆ. ಹೀಗೆ ಹೇಗೆ ತಪ್ಪಿಸ್ಕೊಳ್ಳೋದು? ಸುಳ್ಳು ಗಿಳ್ಳು ಹೇಳಿದ್ರೆ ಸಿಕ್ಕಾಕೋಬೇಕಾಗುತ್ತೆ, ಆಮೇಲೆ ಸಾಹೇಬ್ರಿಗೆ ಅನುಮಾನ ಬರುತ್ತಂತ ಯೋಚನೆ ಮಾಡಿದಂಥ ಸುಮನ ಈ ಕಡೆ ನಿರ್ಧಾರ ಮಾಡಿದ್ದೆ ಸರಿ ಅಂತ ಹೇಳಿ ಹಾಗೆ ಅವ್ರ ಜೊತೆ ಹೋಗ್ತಾಳೆ. ನಂತರ ಏನಿದು, ತುಂಬ ಅಪರೂಪಕ್ಕೆ ಹೋಗ್ತಿದ್ರ ಅಂದಾಗ ಹೌದು, ಕಾಲೋನಿಗೆ ಹೋಗಿದೆ, ಈಗ ಹೂ ಮಾರೋ ಮಾರ್ಕೆಟಿಗೆ ಹೋಗ್ತಿದ್ದೀನಿ ಅಂತ ಹೇಳ್ತಾರೆ. ಈ ಕಡೆ ಏನೋ ಯೋಚನೆ ಮಾಡ್ತಿದ್ರಲ್ಲ ಅಂದಾಗ ಇಲ್ಲ, ಏನೂ ಕೂಡ ಯೋಚನೆ ಮಾಡ್ತಿಲ್ಲ ಅಂತ ಹೇಳ್ತಾಳೆ. ಬಟ್ ಈ ಕಡೆ ಸುಮ್ಮನೆ ಏನೋ ಮನಸ್ಸಲ್ಲಿ ಇಟ್ಕೊಂಡು ಯೋಚನೆ ಮಾಡ್ತಿದ್ದಾಳೆ ಅಂತ ಗೊತ್ತಾಗ್ತದೆ. ಜೊತೆಗೆ ಏನು ಎಲ್ಲಿ ನಡೀತಿರೋದು, ಅಲ್ಲಿನ ಹೂ ಮಾರ್ಕೆಟಲ್ಲಿ ಅಂತ ಕೇಳ್ತಿದ್ದಾಳೆ. ಮೀಟಿಂಗ್ ಅಲ್ಲಲ್ಲ, ಸ್ವಲ್ಪ ಅರ್ಧ ಕಿಲೋಮೀಟ್ರ್ ದೂರ, ನೀವು ಕೂಡ ಬರ್ತೀರಾ ಅಂದಾಗ ಇಲ್ಲಪ್ಪ ನಾನು ಬರುವುದಿಲ್ಲ, ಬಿಸಿಲು ಅಂದಾಗ ಹೌದೌದು ತುಂಬ ಬಿಸಿಲಿರುತ್ತೆ ಬೇಡ ಅಂತ ಹೇಳ್ತಾರೆ ತೀರ್ಥ. ನಂತರ ಹೂ ಮಾರ್ಕೆಟ್ ಹತ್ರ ಇಳಿತಿದ್ದಾಗೆ ಏನಾದರೂ ಕೇಳಬೇಕಿತ್ತ ಅಂತ ಸುಮ್ಮನೆ ಕೇಳಿದಕ್ಕೆ ತುಂಬ ಪ್ರಶ್ನೆಗಳಿದೆ, ಆದರೆ ಈಗ ಉತ್ತರ ಸಿಗ್ತಿಲ್ಲ, ಕೇಳುವ ಸಮಯ ಬಂದಾಗ ಕೇಳ್ತೀನಿ ಅಂತ ಹೇಳ್ತಾರೆ. ಅಪ್ಪ ದೇವ್ರೆ, ಯಾವುದೇ ಕಾರಣಕ್ಕೂ ತೀರ್ಥ ಸಾಹೇಬ್ರಿಗೆ ನಾನು ಈ ರೀತಿ ಮಾಡ್ತೀನಿ ಅಂತ ಗೊತ್ತಾಗಬಾರ್ದು ಅಂತ ಅನ್ಕೋತಾರೆ. ನಂತರ ಈ ಕಡೆ ತೀರ್ಥ ಹೋಗಬೇಕಾದ್ರೆ ನನಗೆ ಇನ್ಫಾರ್ಮ್ ಮಾಡಿ, ನಾನೇ ನಿಮ್ಮನ್ನು ಬಂದು ಪಿಕಪ್ ಮಾಡ್ತೀನಿ ಅಂತ ಕೂಡ ಹೇಳಿ ಹೋಗ್ತಾರೆ. ನಂತರ ಈ ಕಡೆ ಆಟೋ ಹತ್ಕೊಂಡಿದ್ದೆ, ತಾನು ಎಲ್ಲಿ ಹೋಗಬೇಕು ಸುಮ್ಮನೆ ಅಲ್ಲಿಗೆ ಬರ್ತಾಳೆ. ಕಾತ್ಯಾಯಿನಿ ಅವ್ರು ಕೂಡ ಅಲ್ಲೇ ಇದ್ದಾರೆ. ಕಾರ್ ನಿಲ್ಲಿಸಿ ಯಾರ್ದು ಜೊತೆ ಹುಡ್ಕೊಂಡು ಮಾತಾಡ್ತಿದ್ದಾರೆ. ಈ ಕಡೆ ಸುಮನಾಗಿನ್ನೂ ಕೂಡ ಗೊತ್ತಿಲ್ಲ ಕಾತ್ಯಾಯಿನಿ ಅವರು ಅಲ್ಲಿದ್ದಾರೆ ಅಂತ. ಅಲ್ಲಿ ಹೂವಿನ ಮಾರೋ ಜನಗಳನ್ನೆಲ್ಲ ಮಾತಾಡ್ತಿದ್ದಾರೆ. ಜೊತೆಗೆ ನಿಮ್ಮ ಗಂಡನಿಂದ ತುಂಬ ಉಪಕಾರ ಆಯಿತು, ಒಂದು ಪರ್ಮನೆಂಟ್ ಜಾಗ ಸಿಕ್ತು, ಒಳ್ಳೆಯ ಜೀವನ ನಡೆಸ್ತಿದ್ದೀವಿ ಅಂತ ಹೇಳ್ತಿದ್ದಾರೆ. ಇಷ್ಟು ವರ್ಷಗಳ ನಂತರ ಈಗ ನೆನಪಾಯ್ತಾ ಅಂತ ಎಲ್ಲ ಕೇಳ್ತಿದ್ದಾರೆ. ಈ ಕಡೆ ಇತ್ತ ಅದು ನಡೀತಿದ್ರೆ ಆ ಕಡೆ ಸುಭಾಷ್ ಆಫೀಸ್ಗೆ ಹೋಗಿದ್ದಾನೆ. ಅಲ್ಲಿ ಸಾಧನ ಮಾತ್ರ ಎಲ್ಲರ ಮುಂದೆ ನಿಂತು ಮನೆ ಮಗಂಗೆ ಅವಮಾನ ಮಾಡ್ತಿದ್ದಾರೆ.
ಏನಿದು ಸುಭಾಷ್, ಇದೇ ರೀತಿನ ಕೋಟ್ ಮಾಡೋದು ಅಂತ ಎಲ್ಲ ಕೇಳ್ತಿದ್ರೆ, ಅದು ನಾನು ಮಾಡಿರೋ ಕೋಟ್ ಆಗಿದ್ರೆ ಖಂಡಿತ ಸಾಧಿಸ್ತಾ ಇತ್ತು. ಬಟ್ ನಾವು ಕೂಡ ತುಂಬ ಯೋಚನೆ ಮಾಡಿದ್ವಿ, ಕೋಟ್ ಹಾಕಿದ್ವಿ. ಬಟ್ ಈ ಒಂದು ಕಾಂಟ್ರಾಕ್ಟ್ ನಮ್ಗೆ ಸಿಕ್ಕಿಲ್ಲ ಅಂದಾಗ ಇದು ಎಷ್ಟು ಒಳ್ಳೆ ಕಾಂಟ್ರಾಕ್ಟ್ ಗೊತ್ತಾ, ಇದು ನಮಗೆ ಮಿಸ್ ಆಗಿದೆ ಅಂತ ಹೇಳ್ತಾರೆ. ಆದರೆ ನಾನು ಹಾಕಿದ ಕೋಟ್ಸ್ ಹಾಕಿದರೆ ಖಂಡಿತ ಎಲ್ಲ ಕೂಡ ನಮಗೆ ಈ ಕಾಂಟ್ರಾಕ್ಟ್ ಸಿಕ್ತಿತ್ತು ಅಂದಾಗ, ಹೋ ನೀನು ಕೋಟ್ ಹಾಕಿದ ಮಾತ್ರಕ್ಕೆ ಅದು ಸಿಕ್ಬಿಡ್ತಿತ್ತು ಅಂದರೆ ಏನೋ ಒಂದು ಅದೃಷ್ಟವಶಾತ್ ಅದಾಗಿದೆ ಅಂತ, ಅದಕ್ಕೆಲ್ಲ ನೀನು ಬುದ್ಧಿವಂತ ಅಂತ ಎಲ್ಲ ಹೇಳೋಕ್ಕಾಗತ್ತಾ ಅಂತ ಹೇಳ್ತಾರೆ. ಜೊತೆಗೆ ಈ ಒಂದು ಟೆಂಡರ್ ಇದೆ, ಈ ಒಂದು ಟೆಂಡರ್ ನಮಗೆ ತುಂಬಾ ಮುಖ್ಯ. 2 ವರ್ಷದಲ್ಲಿ ಸಂಪಾದನೆ ಮಾಡೋದನ್ನು ನಮ್ಮ ಕಂಪ್ನಿ 1 ವರ್ಷದಲ್ಲಿ ಸಂಪಾದನೆ ಮಾಡುತ್ತೆ. ಈ ಟೆಂಡರ್ ಲೀಡರ್ಶಿಪ್ನ ನಿನ್ನ ಮೇಲೆ ನಂಬಿಕೆ ಇಟ್ಟು ಕೊಡ್ತಿದ್ದೀನಿ. ಈ ಟೆಂಡರ್ ಲೀಡರ್ಶಿಪ್ ನೀನು ಕೊಡ್ತಿರೋದ್ರಿಂದ ಎಲ್ಲರ ನಂಬಿಕೆ ಗಳಿಸ್ಕೊಂಡಿದ್ದೆ, ನೀನು ಕೆಲಸ ಮಾಡಬೇಕು. ಆ ಟೆಂಡರಲ್ಲಿ ನೀನು ನಿನ್ನ ಮಾತನ್ನು ಕನ್ವಿನ್ಸ್ ಮಾಡೋದ್ರಲ್ಲಿ ಸೋತಿದ್ಯಾ, ಬಟ್ ಇದರಲ್ಲಿ ಅದು ರಿಪೀಟ್ ಆಗಬಾರ್ದು. ನಿನ್ನ ಮೇಲೆ ಹೊಸಬ ಆದರೂ ಕೂಡ ನಂಬಿಕೆ ಇಡ್ತಾ ಇದ್ದೀನಿ, because ಇದನ್ನು ನೀನು ಮಾಡಲೇಬೇಕು ಅಂತ ಹೇಳ್ತಾರೆ. ಖಂಡಿತ ಮೇಡಮ್, ನೀವು ಏನೂ ಕೂಡ ಯೋಚನೆ ಮಾಡಬೇಡಿ, ಈ ಟೆಂಡರ್ ನಮ್ಮದೇ ಆಗೇ ಆಗತ್ತೆ ಅಂತ ತಿಳಿಸ್ತಾರೆ. ಎಲ್ಲರೂ ಕೂಡ ತುಂಬ ಎಂಥೂಸಿಯಾಸ್ಟಿಕ್ ಆಗಿ ಕೆಲಸ ಮಾಡೋಣ ಅಂದರೆ ಯಾರಿಗೂ ಕೂಡ ಸುಭಾಷ್ ಮೇಲೆ ನಂಬಿಕೆ ಇಲ್ಲ, ಯಾರೂ ಕೂಡ ರೆಸ್ಪಾಂಡ್ ಮಾಡ್ತಿಲ್ಲ. ನಂತರ ಈ ಕಡೆ ಬೇಜಾರಾಗುತ್ತೆ. ನಂತರ ಈ ಕಡೆ ಕೆಲವೊಂದು ಜನ ಮಾತಾಡ್ಕೋತಿರ್ತಾರೆ, ಸುಭಾಷ್ ಹೇಳಿದ ಕೋಟೆ ಮಾಡಿದರೆ ನಮಗೆ ಟೆಂಡರ್ ಆಗ್ತಿತ್ತು ಅಂತ. ಮೇಡಮ್ ಹೇಳಲಿಲ್ವ, ಏನೋ ಅದೃಷ್ಟವಶ ಅದಾದ ತಕ್ಷಣ ಅವನೇನು ಇಂಟೆಲಿಜೆಂಟ್ ಅಲ್ಲ ಅಂತ ಅಂತ ಮಾತಾಡ್ಕೋತಾರೆ. ನೀವೇನಿದು ಒಳ್ಳೆದೆಲ್ಲ ಮಾತಾಡೋದು ಬಿಟ್ಟು ಏನೇ ಅನುಮಾನ ಇದ್ರೂ ಮೀಟಿಂಗ್ ಮಾಡ್ತೀವಿ ಅಲ್ವಾ, ಅಲ್ಲಿ ಬಂದು ಮಾತನಾಡಿ ಎಲ್ಲದಕ್ಕೂ ಕೂಡ ಉತ್ತರ ಸಿಗತ್ತೆ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಮತ್ತೆ ಬಂದು ಫೈಲ್ ಕಿತ್ಕೊಂಡು ನಿಮಗೆ ಟೆಂಡರ್ ಕೊಡ್ತಿಲ್ಲ ಸುಭಾಷ್ ಅಂತ ಹೇಳ್ತಾರೆ. ಏನದು ಮೇಡಮ್ ಈಗ ತಾನೇ ಅಂದಾಗ, ಹೌದು ನಾನೇನು ಯೋಚನೆ ಮಾಡಿ ಕೊಡೋಣ ಅಂತ ಅಂದ್ಕೊಂಡೆ, ಆದರೆ ಲೀಡರ್ಶಿಪ್ ಅಂದಮೇಲೆ ಇಡೀ ಟೀಮ್ ನಿನ್ನ ಮಾತನ್ನು ಕೇಳಬೇಕು. ಬಟ್ ಇಲ್ಲಿ ಯಾರೂ ಕೂಡ ನಿನ್ನ ಮೇಲೆ ನಂಬಿಕೆ ಇಡ್ತಿಲ್ಲ, ನಿನ್ನ ಮಾತು ಕೇಳೋಕ್ಕೂ ಸಿದ್ಧ ಇಲ್ಲ. ಅದಕ್ಕೋಸ್ಕರ ನಾನೇ ತೀರ್ಮಾನ ಮಾಡಿ ಈ ಟೆಂಡರನ್ನು ನಿನಗೆ ಕೊಡ್ತಾ ಇಲ್ಲ. ಇದರಿಂದಾಗಿ ನಮ್ಮ 2 ವರ್ಷ ಕಷ್ಟಪಡಬೇಕಾಗಿರುವುದನ್ನು ಒಂದೇ ವರ್ಷದಲ್ಲಿ ಇವರೆಲ್ಲರೂ ಕೂಡ ಕಷ್ಟಪಟ್ಟು ಟೆಂಡರ್ನ ತಗೋಬೇಕು ಅನ್ಕೋತಾರೆ. ಆದರೆ ನಿನಗೆ ಟೆಂಡರ್ ಆಗದೆ ಇದ್ದಾಗ ಅವ್ರಿಗೂ ತುಂಬಾ ಸ್ಟ್ರಗಲ್ ಮಾಡಬೇಕಾಗತ್ತೆ, ತುಂಬಾ ವರ್ಕ್ ಲೋಡ್ ಬೀಳುತ್ತೆ ಅಂತ ಹೇಳ್ತಿದ್ದಾರೆ. ಫೈನಲಿ ಅದನ್ನು ಕೂಡ ಕಿತ್ಕೋತಾರೆ. ಎಲ್ರಿಗೂ ಕೂಡ ಆಡಿಕೊಂಡು ನಗ್ತಿದ್ದಾರೆ, ಚೀಮಾರಿ ಹಾಕ್ತಿದ್ದಾರೆ. ಇದರಿಂದ ಸುಭಾಷ್ಗೆ ತುಂಬಾ ಅವಮಾನ ಆಗ್ತಿದೆ. ಇದು ಬೇಕು ಅಂತಾನೆ ಸಾಧನ ಇದನ್ನೆಲ್ಲ ಮಾಡ್ತಿದ್ದಾಳೆ ಸುಭಾಷ್ಗೆ ಬಿಸಿ ಮುಟ್ಟಿಸೋದ್ರ ಮುಖಾಂತರ. ನಂತರ ಈ ಕಡೆ ಸುಮನ ಹಾಗೆ ದಾರಿಲಿ ಹುಡುಕ್ತಾ ಹೋಗ್ತಿದ್ರೆ ಅಷ್ಟರಲ್ಲಿ ಜೈರಾಮ್ ಅವ್ರನ್ನ ಯಾರೋ ಅಟ್ಟ ಆಡಿಸ್ಕೊಂಡು ಬರ್ತಿರ್ತಾರೆ. ಈ ಕಡೆ ಸುಮನಾಗೆ ಡ್ಯಾಶ್ ಹೊಡಿತಾರೆ. ಭಾವ ಅಂತ ಅನ್ಕೊಳ್ಳೋಷ್ಟ್ರಲ್ಲಿ ರೌಡಿಗಳು ಕೂಡ ಹೋಗ್ತಾರೆ. ಅಷ್ಟರಲ್ಲಿ ಎಸ್ಕೇಪ್ ಆಗ್ಬಿಡ್ತಾರೆ. ಅವರೇ ಹಿಂದೆ ಹೋಗ್ತಾ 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 ಕಾಣೆ ಆಗ್ಬಿಡ್ತಾರೆ. ಅಷ್ಟರಲ್ಲಿ ಈ ಕಡೆ ಕಾತ್ಯಾಯನಿ ಅತ್ತೆನ ನೋಡ್ಬಿಡ್ತಾಳೆ ಸುಮನ. ನಂತರ ಈ ಕಡೆ ಜೈ ಅವರು ಹೋಗಿ ಒಂದು ಅಂಗಡಿಲಿ ಅವಸ್ಕೊಂಡು ಹೇಳ್ಬಿಡಮ್ಮ ಅಂದರೆ ಆ ಪುಟ್ಟ ಮಗು ಇಲ್ಲೇ ಯಾರೋ ಅವಸ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಅವರು ಅಲ್ಲಿಂದ ಕೂಡ ಎಸ್ಕೇಪ್ ಆಗ್ತಾರೆ. ನಂತರ ಆದರೆ ರೌಡಿಗಳು ಮಾತ್ರ ಅವ್ರು ಬೆಂಬಿಡದೆ ಓಡ್ತಿದ್ದಾರೆ ಓಡ್ತಿದ್ದಾರೆ. ಫೈನಲಿ ಲಾಕ್ ಮಾಡೇ ಬಿಡ್ತಾರೆ. ಎರ್ರಾ ಬಿರ್ರಿ ಚಚ್ಚಿ ಬಡಿಯೋದಕ್ಕೆ ಶುರು ಮಾಡ್ತಾರೆ. ಆದರೆ ಇಲ್ಲಿ ಸುಮನ ಮುಂದೆ ಹೊಡಿತಿರೋದು ಕಾಣಿಸ್ತದೆ. ಆ ಕಡೆ ಕಾತ್ಯಾಯನಿ ಅತ್ತೆ ಏನು ಮಾಡುದು ಅಂತ ಯೋಚನೆ ಮಾಡಿದೆ. ಕಾತ್ಯಾಯನಿ ಅತ್ತೆ ಅಪರೂಪಕ್ಕೆ ಸಿಕ್ಕಿದ್ದಾರೆ, ಮತ್ತೆ ಮಿಸ್ ಆಗ್ಬೋದು ಏನು ಮಾಡೋದು ಅಂತ ಯೋಚನೆ ಮಾಡ್ತಾಳೆ. ಬಟ್ ಭಾವನ ಕಾಪಾಡೋದೇ ಮುಖ್ಯ ಅಂತ ಹೇಳಿ ಅತ್ತೆನ ಬಿಟ್ಟು ಭಾವನ ಕಾಪಾಡೋಕೆ ಅಂತ ಮುಂದೆ ಬರ್ತಾಳೆ. ನಂತರ ಈ ಕಡೆ ರೌಡಿಗಳು ಹೊಡಿತಿರ್ಬೇಕಿದ್ರೆ ತನ್ನ ವೇಲನ್ನು ಕಟ್ಟಿ ಜಬರ್ದಸ್ತಾಗಿ ಹೆಣ್ಣು ಹುಲಿ ಅನ್ನೋ ರೀತಿ ಜಬರ್ದಸ್ತ್ ಫೈಟ್ ಮಾಡೋದ್ರ ಮುಖಾಂತರ ಅವರ ಭಾವನ್ನ ಕಾಪಾಡ್ತಾಳೆ. ಜನಗಳೆಲ್ಲರೂ ಕೂಡ ಸೇರ್ಕೋತಾರೆ. ಫೈನಲಿ ರೌಡಿಗಳನ್ನು ಮಣ್ಣು ಮುಗಿಸೇ ಬಿಡ್ತಾಳೆ ಈ ಕಡೆ ಸುಮನ. ನಂತರ ಏನಾಗುತ್ತೆ ಅನ್ನೋದನ್ನು ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಬೇಕಾಗುತ್ತೆ.
ನಂತರ ರೌಡಿಗಳ ಜೊತೆಗೆ ಜಬರ್ದಸ್ತಾಗಿ ಫೈಟ್ ಮಾಡ್ತಾಳೆ. ಅದನ್ನ ನೋಡಿ ದಂಗಾಗ್ಬಿಡ್ತಾರೆ ಜೈ ಅವರು. ನಂತರ ಅವ್ರ ತಲೆಗೆ ಪೆಟ್ಟು ಬೀಳುತ್ತೆ. ನಂತರ ರೌಡಿಗಳೆಲ್ಲರೂ ಕೂಡ ಓಡ್ ಹೋಗ್ತಾರೆ. ನಂತರ ಈ ಕಡೆ ಸುಮ್ಮನೆ ಮಾತ್ರ ಹಾಗೆ ಬರ್ತಿದ್ದಾಳೆ. ಈ ಕಡೆ ಹಿಂದೆನೇ ಜೈ ಅವರು ಬರ್ತಿದ್ದಾರೆ. ಎಲ್ಲಿಗೆ ಹೋಗ್ತಿದ್ಯಾ ಅಂತ ಹೇಳ್ತಿದ್ರೆ, ಇಲ್ಲೇ ಅಲ್ವಾ ಕಾತ್ಯಾಯಿನಿ ಚಿಕ್ಕಮ್ಮ ನೋಡಿದ್ದು ಅಂತ ಹೇಳಿ ಹುಡುಕ್ತಿದ್ದಾಳೆ. ಏನು ದೇವ್ರೆ, ಕಣ್ಮುಂದೆ ತರಿಸ್ದೆ ಆದರೆ ಕೈಗೆ ಸಿಗುವಾಗ ಮಾಡಲಿಲ್ವಲ್ಲ, ಕಾತ್ಯಾಯಿನಿ ಚಿಕ್ಕಮ್ಮ ಎಲ್ಲಿ ಅಂತ ಹುಡುಕ್ತಿದ್ರೆ ಈ ಕಡೆ ಜೈ ಅವರಂತೂ ಯಾರನ್ನು ಹುಡುಕ್ತಿದ್ಯಾ, ಮತ್ತೆ ರೌಡಿಗಳ ಬಂದರೆ ಏನು ಮಾಡೋದು, ಮನೆಗೆ ಹೋಗೋಣ ಬಾ ಅಂತಿದ್ದಾರೆ. ಒಂದು ನಿಮಿಷ ಬಾವ ಅಂತ ಹೇಳ್ತಿದ್ರೆ, ರೌಡಿಗಳನ್ನ ಹುಡುಕ್ತಿದ್ಯಾ ಅಂದಾಗ, ಹೌದಲ್ವಾ ಬಾವ, ರೌಡಿಗಳನ್ನ ಹುಡುಕ್ಬೇಕಲ್ವಾ, ಯಾರು ಮಾಡಿಸಿದ್ದು ಅಂತ ತಿಳ್ಕೊಬೇಕಲ್ವಾ ಅಂತದ್ದಾಗೆ, ಹಾಗಿದ್ರೆ ನನಗೆ ಬಂದಿರೋ ಅನುಮಾನ ನಿನಗೂ ಕೂಡ ಬರ್ತಿದೆ ಅಲ್ವಾ ಅಂತ ಹೇಳ್ತಿದ್ದಾರೆ. ಬಟ್ ಇಲ್ಲಿ ಕಾತ್ಯಾಯಿನಿನೇ ಮಾಡಿಸಿರೋದು ಅಂತ ಜೈ ಅವ್ರಿಗೆ ಅನುಮಾನ ಬಂದಿದೆ. ಆದರೆ ಇಲ್ಲಿ ಸುಮನಾಗೆ ಆ ಅನುಮಾನ ಬಂದಿಲ್ಲ. ಕಾತ್ಯಾಯಿನಿ ಚಿಕ್ಕಮ್ಮ ಇಲ್ಲಿ ಕಾಣಿಸಿದ್ರು ಅಂದಮೇಲೆ ಹುಡುಕ್ಲೇಬೇಕು. ಇವ್ರಿಗೇನಾದರೂ ಇಲ್ಲೇ ಕಾಣಿಸಿದ್ರು ಅಂದರೆ ಕಾತ್ಯಾಯಿನಿ ಚಿಕ್ಕಮ್ಮನ ಮೇಲೆ ಅನುಮಾನ ಬರ್ಬೋದು, ಬರಬಾರ್ದು ಅಂತ ಅಂದ್ಕೊಂಡು ನಡೀರಿ ಬಾವ ಅಂತ ಹೇಳ್ತಾಳೆ. ಜೊತೆಗೆ ತುಂಬ ಏನು ಪೆಟ್ಟಾಗಿಲ್ಲ ಅಂತ ಹೇಳ್ತಾಳೆ. ಕಾಲೋನಿ ಬಳಿ ಆಗಿರೋದ್ರಿಂದ ತನ್ನ ಮನೆಗೆ ಕರ್ಕೊಂಡು ಹೋಗ್ತಾಳೆ. ಇವರು ನಮ್ಗೆ ತೀರ್ಥ ಸಾಹೇಬರು ಅಣ್ಣ ಅಲ್ವಾ ಅಂತ ಹೇಳ್ತಿದ್ರೆ, ಮೊದಲು ಹೋಗಿ ಮೆಡಿಸಿನ್ಸ್ ತೊಗೊಂಡು ಬನ್ನಿ ಅಂತ ಕಳಿಸಿ ಜಯರಾಮ್ ಅವ್ರನ್ನ ಮನೆಗೆ ಬನ್ನಿ ಬಾವ ಅಂತ ಹೇಳಿ ಕರೀತಿದ್ದಾಳೆ. ಈ ಕಡೆ ಚಿಕ್ಕಯ್ಯ ಅಷ್ಟೇ ಅಂದಾಗ ಇನ್ನೇನು ಆಗಿದ್ರೆ ಸತ್ತೋಗ್ಬೇಕಿತ್ತ ನಾನು ಅಂತ ಎಲ್ಲ ಕೇಳ್ತಿದ್ದಾರೆ. ಜಯವರು ತುಂಬ ಆತಂಕ ಪಟ್ಕೊಂಡಿದ್ದಾರೆ. ಬಾವ ಬಿಡ್ತು ಅನ್ನಿ ಅಂತಿದ್ದಾರೆ. ಫೈನಲಿ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು.